ಎಲ್ಲಿ ಮಾತನಾಡಬೇಕು, ಎಲ್ಲಿ ಮೌನವಾಗಿರಬೇಕು ಅಂತ ಈ ವಿಡಿಯೋದ ಮೂಲಕ ಸ್ವಲ್ಪ ಸಣ್ಣ ಮಾಹಿತಿ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮಾತು ಬೆಳ್ಳಿ ಮೌನ ಬಂಗಾರ ಎಂಬ ಗಾದೆಯ ನಮ್ಮ ಜೀವನದಲ್ಲಿ ಮಾತು ಮತ್ತು ಮೌನದ ಮಹತ್ವವನ್ನು ವಿವರಿಸುತ್ತಾರೆ. ಈ ಗಾದೆಯು ವಿವಿಧ ಮಾರ್ಗದ ಜನರಿಗೆ, ಅಂದರೆ ವಿದ್ಯಾರ್ಥಿಗಳು, ವ್ಯಾಪಾರಸ್ಥರು, ವೃದ್ಧರು ಮತ್ತು ಜೀವನದಲ್ಲಿ ಸಾವ ಸವಾಲುಗಳನ್ನು ಎದುರಿಸುತ್ತಿರುವವರಿಗೆ ಅನ್ವಯಿಸುತ್ತದೆ ಎಂದು ಅವರು ಹೇಳಿದ್ದಾರೆ. ಬೆಳ್ಳಿಯಂತೆ ಮಾತು ಅಮೂಲ್ಯ, ಆದರೆ ಅದನ್ನು ಸರಿಯಾಗಿ ಬಳಸುವುದು ಮುಖ್ಯ. ಅತಿಯಾದ ಮಾತು ಅಥವಾ ಅತಿ ಅನಗತ್ಯವಾದ ಮಾತುಗಳು ಸಂಘರ್ಷ ಮತ್ತು ತೊಂದರೆಗಳಿಗೆ ಕಾರಣವಾಗಬಹುದು. ಜೀವನದಲ್ಲಿ ಯಶಸ್ವಿಯಾಗಲು ನಾವು ಸಂದರ್ಭಕ್ಕೆ ತಕ್ಕಂತೆ ಮಾತನಾಡಬೇಕು. ನಮ್ಮ ಹಿರಿಯರು ಹೇಳಿದಂತೆ ಇತರರ ಮಾತುಗಳನ್ನು ಗಮನಿಸಿ ಕೇಳುವುದು ಮುಖ್ಯ. ಪರಿಪೂರ್ಣ ಅರ್ಥೈಸಿಕೊಳ್ಳಲು ಸಂಪೂರ್ಣವಾಗಿ ಮಾತನ್ನು ಕೇಳುವುದು ಅಗತ್ಯ. ಒಂದು ಕಿಡಿ ಎಲ್ಲ ಮನೆಯನ್ನು ಸುಡುತ್ತದೆ, ಹಾಗೆಯೇ ಒಂದು ತಪ್ಪು ಮಾತು ದೊಡ್ಡ ಸಮಸ್ಯೆಗೆ ಕಾರಣವಾಗಬಹುದು. ಇತಿಹಾಸ ಮತ್ತು ಪುರಾಣಗಳಲ್ಲಿ ಮಹಾನ್ ವ್ಯಕ್ತಿಗಳು ಇದನ್ನು ಅರಿತುಕೊಂಡವರು ಎಂದು ಹೇಳಿದ್ದಾರೆ. ಮೌನವು ಬಂಗಾರದಂತೆ. ಇದು ಶಾಂತಿ, ತಾಳ್ಮೆ ಮತ್ತು ಸಹನೆಯನ್ನು ಸೂಚಿಸುತ್ತದೆ. ಮೌನವು ನಮ್ಮನ್ನು ಶಕ್ತಿಶಾಲಿಯನ್ನಾಗಿಸುತ್ತದೆ ಮತ್ತು ದೇಹದಲ್ಲಿ ಹೆಚ್ಚಿನ ಶಕ್ತಿ ಶಕ್ತಿಯನ್ನು ನೀಡುತ್ತದೆ. ಆದ್ದರಿಂದ ಎಲ್ಲಿ ಎಷ್ಟು ಮಾತಾಡಬೇಕು ಅಲ್ಲಿ ಅಷ್ಟೇ ಮಾತಾಡಬೇಕು. ಮಾತನಾಡುವ ಮೊದಲು ಅವರು ಏನು ಹೇಳ್ತಾ ಇದ್ದಾರೆ ಅಂತ ಸರಿಯಾಗಿ ಕೇಳಿಕೊಂಡು ನಂತರ ಮಾತಾಡಬೇಕು. ಅವರು ನಮ್ಮ ವಿರುದ್ಧವಾಗಿ ಮಾತಾಡಿದರೂ ಕೂಡ ನಾವು ಸ್ವಲ್ಪ ತಾಳ್ಮೆಯಿಂದ ಮಾತನಾಡಬೇಕಂತ ಹೇಳ್ತಾ ಮುಂದಿನ ಸಿಗೋಣ. Love you so much.